ನಾವೆಲ್ಲ ಕಷ್ಟಪಟ್ಟು ದುಡ್ದ ಹಣಕ್ಕೆ ಬ್ಯಾಂಕ್ಗಿಂತ ಸೇಫ್ ಜಾಗ ಇನ್ನೊಂದಿಲ್ಲ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಈ ನಂಬಿಕೆ ನಿಜಾನಾ? ಇವತ್ತು ಬ್ಯಾಂಕ್ಗಳು ಎಷ್ಟು ಸೇಫ್ ಅನ್ನೋ ಭ್ರಮೆಯನ್ನ ಮೊದಲು ಒಡೆಯೋಣ. ಅಷ್ಟೇ ಅಲ್ಲ, ನಮ್ಮ ಹಣವನ್ನ ಸೇಫಾಗಿಡೋಕೆ, ಜೊತೆಗೆ ಅದನ್ನ ಬೆಳೆಸೋಕೆ ಇರೋ 5 ಬೆಸ್ಟ್ ಆಲ್ಟರ್ನೇಟಿವ್ಸ್ ಯಾವುದು ಅಂತಾನೂ ನೋಡೋಣ.
ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲಿಗೆ ಬ್ಯಾಂಕ್ನಲ್ಲಿ ಇಟ್ಟಿರೋ ದುಡ್ಡು ಸಂಪೂರ್ಣವಾಗಿ ಸೇಫ್, ಅದಕ್ಕೆ ರಿಸ್ಕೇ ಇಲ್ಲ ಅನ್ನೋ ಒಂದು ಐಡಿಯಾ ಇದೆಯಲ್ಲ, ಅದ್ನೇ ಪ್ರಶ್ನೆ ಮಾಡೋಣ. ಯಾಕಂದ್ರೆ ನಿಜವಾದ ಕಥೆ ಸ್ವಲ್ಪ ಬೇರೆನೇ ಇದೆ.
ತುಂಬಾ ನೇರವಾದ ಪ್ರಶ್ನೆ ಅಲ್ವಾ? ಬ್ಯಾಂಕ್ ಅಕೌಂಟ್ನಲ್ಲಿರೋ ಹಣ ನಿಜವಾಗ್ಲೂ ಸೇಫಾ? ಸಾಮಾನ್ಯವಾಗಿ ನಾವಿದನ್ನ ಕೇಳ್ಕೊಳ್ಳೋದೇ ಇಲ್ಲ. ನಮ್ಮ ದುಡ್ಡು ಬ್ಯಾಂಕ್ನಲ್ಲಿದ ಅಂದ್ರೆ ಸೇಫಾಗಿದೆ ಅಂತ ಸುಮ್ನಾಗ್ಬಿಡ್ತೀವಿ. ಆದ್ರೆ ಹಿಂದೆ ನಡೆದ ಕೆಲವು ಘಟನೆಗಳು ಈ ನಂಬಿಕೆಯನ್ನೇ ಅಲ್ಲಾಡಿಸುವಂತಹ ಕಠಿಣ ಪಾಠಗಳನ್ನ ನಮ್ಗೆ ಕಲ್ಸಿವೆ. ಈ ನಂಬರ್ ನೋಡಿ, 9,000 ಕೋಟಿ ರೂಪಾಯಿ. ಇದು ವಿಜಯ್ ಮಲ್ಯ ಕೇಸ್ಗೆ ಸಂಬಂಧಪಟ್ಟ ಡಿಫಾಲ್ಟ್ ಅಮೌಂಟ್. ಇದರಲ್ಲಿ ದೇಶದ ದೊಡ್ಡ ದೊಡ್ಡ ಬ್ಯಾಂಕ್ಗಳೇ ಶಾಮೀಲಾಗಿದ್ವು. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಬದಲಿಗೆ ನಮ್ಮ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲೇ ಇರೋ ವೀಕ್ನೆಸ್ನ ಎತ್ತಿ ತೋರಿಸುತ್ತೆ.
ಈ ಮಾತುಗಳನ್ನ ಕೇಳಿ. ಸರ್, ಇದು ನಮ್ಮ ತಂದೆಯ ಇಡೀ ಜೀವನದ ಉಳಿತಾಯ. ಪಿಎಂಸಿ ಬ್ಯಾಂಕ್ ಮುಳುಗಿ ಹೋದಾಗ ತಮ್ಮ ಜೀವನದ ಸಂಪಾದನೆಯನ್ನೆಲ್ಲ ಕಳ್ಕೊಂಡ ಒಬ್ಬ ಡಿಪಾಸಿಟರ್ನ ನೋವಿನ ನುಡಿಗಳಿವು. ನೋಡಿ, ಒಂದು ಬ್ಯಾಂಕ್ ಫೇಲ್ ಆದಾಗ ಅದು ಕೇವಲ ಅಂಕಿಅಂಶಗಳ ಆಟವಲ್ಲ, ಅದು ಸಾಮಾನ್ಯ ಜನರ ಜೀವನ, ಅವರ ಕನಸುಗಳನ್ನೇ ನಾಶ ಮಾಡುತ್ತೆ.
ಇಲ್ಲಿದೆ ನೋಡಿ ಒಂದು ಶಾಕಿಂಗ್ ವಿಷಯ. ಹೆಚ್ಚಿನ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ. ಡಿಐಸಿಜಿಸಿ ಅಂದ್ರೆ ಡೆಪಾಸಿಟ್ ಇನ್ಶೂರೆನ್ಸ್ ಮತ್ತು ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ ನಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿರೋ ಹಣಕ್ಕೆ ಕೇವಲ 5 ಲಕ್ಷ ರೂಪಾಯಿಗೆ ಮಾತ್ರ ಇನ್ಶೂರೆನ್ಸ್ ಕೊಡುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಅಕೌಂಟ್ನಲ್ಲಿ 1 ಕೋಟಿ ರೂಪಾಯಿ ಇದ್ರೂ ಒಂದು ವೇಳೆ ಬ್ಯಾಂಕ್ ದಿವಾಳಿಯಾದ್ರೆ ನಮ್ಗೆ ಗ್ಯಾರಂಟಿಯಾಗಿ ವಾಪಸ್ ಸಿಗೋದು ಕೇವಲ 5 ಲಕ್ಷ ಮಾತ್ರ. ಹಾಗಾದ್ರೆ ಉಳಿದ 95 ಲಕ್ಷದ ಕಥೆ ಏನು? ಪಿಎಂಸಿ ಬ್ಯಾಂಕ್ ಯಾಕೆ ಮುಳುಗಿತು? ಇದು ಕೇವಲ ಒಂದು ಆಕ್ಸಿಡೆಂಟ್ ಅಲ್ಲ, ಅದೊಂದು ಪಕ್ಕಾ ಸ್ಕ್ಯಾಮ್. ಬ್ಯಾಂಕ್ ತನ್ನ ಒಟ್ಟು ಸಾಲದ 73% ಅನ್ನ, ಯೋಚನೆ ಮಾಡಿ, 73% ಅನ್ನ ಕೇವಲ ಒಂದೇ ಒಂದು ಕಂಪನಿಗೆ ಕೊಟ್ಟು ಆರ್ಬಿಐ ರೂಲ್ಸ್ ಅನ್ನ ಗಾಳಿಗೆ ತೂರಿತು. ಅಷ್ಟೇ ಅಲ್ಲ, ಈ ಮೋಸವನ್ನ ಮುಚ್ಚಾಕೋಕೆ 21,000 ಫೇಕ್ ಬ್ಯಾಂಕ್ ಅಕೌಂಟ್ಗಳನ್ನೇ ಸೃಷ್ಟಿ ಮಾಡಿತು. ಇದರ ಪರಿಣಾಮ ಲಕ್ಷಾಂತರ ಠೇವಣಿದಾರರ ಹಣಕ್ಕೆ ಗತಿ ಇಲ್ಲದಂತಾಯಿತು.
ಸರಿ, ಇಷ್ಟೊತ್ತು ನಾವು ಸಮಸ್ಯೆ ಬಗ್ಗೆ ಮಾತಾಡಿದ್ವಿ. ಆದ್ರೆ ಟೆನ್ಷನ್ ಬೇಡ, ಇದಕ್ಕೆ ಪರಿಹಾರಗಳೂ ಇವೆ. ನಮ್ಮ ಹಣವನ್ನ ಸೇಫಾಗೇ ಇಟ್ಕೊಂಡು ಅದನ್ನ ಬೆಳೆಸೋಕೆ ಬ್ಯಾಂಕ್ಗಳ ಆಚೆಗೂ ಯೋಚನೆ ಮಾಡ್ಬೇಕಾದ ಸಮಯ ಬಂದಿದೆ. ಹಾಗಾದ್ರೆ ನಮ್ಮ ಮುಂದಿರೋ ಬೆಸ್ಟ್ ಆಪ್ಷನ್ಗಳು ಯಾವುವು? ನೋಡೋಣ ಬನ್ನಿ.
ಮೊದಲನೇದಾಗಿ, ಅತಿ ಹೆಚ್ಚು ಸೇಫ್ಟಿ ಇರುವ, ಅಂದ್ರೆ ನೇರವಾಗಿ ಸರ್ಕಾರವೇ ಗ್ಯಾರಂಟಿ ಕೊಡುವಂಥ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ನೋಡೋಣ. ಇಲ್ಲಿ ನಮ್ಮ ಹಣದ ಜವಾಬ್ದಾರಿಯನ್ನ ಸರ್ಕಾರವೇ ಹೊತ್ಕೊಳ್ಳುತ್ತೆ. ಮೊದಲನೇ ಆಪ್ಷನ್ ಗವರ್ಮೆಂಟ್ ಬಾಂಡ್ಸ್. ಇದರ ಕಾನ್ಸೆಪ್ಟ್ ತುಂಬಾ ಸಿಂಪಲ್. ನಾವು ನಮ್ಮ ಹಣವನ್ನ ಸರ್ಕಾರಕ್ಕೆ ಸಾಲವಾಗಿ ಕೊಡ್ತೀವಿ.
ಇಲ್ಲಿ ಸಾಲ ತಗೊಳ್ಳೋದೇ ಸರ್ಕಾರ ಆಗಿರೋದ್ರಿಂದ ಇದು ಅತ್ಯಂತ ಸುರಕ್ಷಿತ ಹೂಡಿಕೆಗಳಲ್ಲಿ ಒಂದು ಅಂತ ಹೇಳ್ಬಹುದು. ಇವತ್ತಿನ ದಿನದಲ್ಲಿ ಇವುಗಳನ್ನ ETF, exchange traded funds ಮೂಲಕ ತುಂಬಾ ಸುಲಭವಾಗಿ ನಾವು ಖರೀದಿ ಮಾಡಬಹುದು. ಈ ಚಾರ್ಟ್ ಅನ್ನ ಒಮ್ಮೆ ನೋಡಿ. ಸೇಫ್ಟಿ ಜಾಸ್ತಿ ಅಂದ್ರೆ ರಿಟರ್ನ್ಸ್ ಕಡಿಮೆ ಇರಬೇಕು ಅಂತೇನಿಲ್ಲ. ಇಲ್ಲಿ ನೋಡಿ, ಲಾಂಗ್ ಟರ್ಮ್ ಗಿಲ್ಟ್ ETF ಮತ್ತು 5 ಇಯರ್ the gilt ETF ಇವೆರಡೂ ಕೂಡ ನಮ್ಮ ಟ್ರೆಡಿಷನಲ್ ಬ್ಯಾಂಕ್ ಎಫ್ಡಿಗಳಿಗಿಂತ ಜಾಸ್ತಿ ರಿಟರ್ನ್ಸ್ ಕೊಟ್ಟಿವೆ. ಅಂದ್ರೆ ಹೆಚ್ಚಿನ ಸುರಕ್ಷತೆಯ ಜೊತೆಗೆ ಒಳ್ಳೆ ಆದಾಯನೂ ಸಾಧ್ಯ. ಸರ್ಕಾರಿ ಬಾಂಡ್ಗಳಾಯ್ತು. ಈಗ ಫಿಸಿಕಲ್ ಅಸೆಟ್ಸ್ ಕಡೆ ಗಮನ ಹರಿಸೋಣ. ಅಂದ್ರೆ ರಿಯಲ್ ಎಸ್ಟೇಟ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ನಂತಹ ನಿಜವಾದ ಆಸ್ತಿಗಳಲ್ಲಿ ನಾವು ಹೇಗೆ ಹೂಡಿಕೆ ಮಾಡಬಹುದು ಅನ್ನೋದನ್ನ ನೋಡೋಣ. ಇನ್ವಿಟ್ಸ್ ಮತ್ತು ರೀಟ್ಸ್, ಈ ಹೆಸರುಗಳನ್ನ ಕೇಳಿದಿರಾ? ಇವುಗಳು ನಮ್ಮಂತಹ ಸಣ್ಣ ಹೂಡಿಕೆದಾರರಿಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ, ಅಂದ್ರೆ ಹೈವೇಗಳು, ಪವರ್ ಗ್ರಿಡ್ಗಳು ಅಥವಾ ದೊಡ್ಡ ದೊಡ್ಡ ಆಫೀಸ್ ಬಿಲ್ಡಿಂಗ್ಗಳಲ್ಲಿ ಪಾಲುದಾರರಾಗೋಕೆ ಒಂದು ಅವಕಾಶ ಮಾಡಿಕೊಡುತ್ತೆ. ಇದರಿಂದ ನಮಗೆ ರೆಗ್ಯುಲರ್ ಆಗಿ ಇನ್ಕಮ್ ಕೂಡ ಬರುತ್ತೆ. ಒಂದು ಉದಾಹರಣೆ ನೋಡೋಣ, ಪವರ್ ಗ್ರಿಡ್ ಇನ್ವಿಟ್. ಇದರ ಒಟ್ಟು 16.5% ರಿಟರ್ನ್ನಲ್ಲಿ ದೊಡ್ಡ ಪಾಲು, ಅಂದ್ರೆ 13.5% ಡಿವಿಡೆಂಡ್ ರೂಪದಲ್ಲೇ ಬಂದಿದೆ. ಕೇವಲ 3% ಮಾತ್ರ ಅದರ ಬೆಲೆ ಏರಿಕೆಯಿಂದ ಬಂದಿರೋದು. ಸೊ ಇದು ಒಂದು ಸ್ಟೇಬಲ್ ಇನ್ಕಮ್ಗೆ ಒಳ್ಳೆ ಉದಾಹರಣೆ. ಹಾಗೆಯೇ ರೀಟ್ಸ್ ಅನ್ನ ನೋಡೋದಾದ್ರೆ, ಎಂಬಸಿ ಆಫೀಸ್ ಪಾರ್ಕ್ಸ್ ರೀಟ್ ಒಟ್ಟು 21% ರಿಟರ್ನ್ ಕೊಟ್ಟಿದೆ. ಇದರಲ್ಲಿ 16% ಕ್ಯಾಪಿಟಲ್ ಗ್ರೋತ್, ಅಂದರೆ ಬೆಲೆ ಏರಿಕೆಯಿಂದ, ಮತ್ತು 5% ಡಿವಿಡೆಂಡ್ನಿಂದ ಬಂದಿದೆ. ಇದು ಗ್ರೋತ್ ಮತ್ತು ಪ್ಯಾಸಿವ್ ಇನ್ಕಮ್ ಎರಡರ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್ ಅನ್ನ ತೋರಿಸುತ್ತೆ. ರಾಬರ್ಟ್ ಕಿಯೋಸಾಕಿಯು ಅವರ ಮಾತಲ್ಲಿ ಹೇಳೋದಾದ್ರೆ, ಇದು ದೇವರ ಹಣ. ಯಾಕಂದ್ರೆ ಚಿನ್ನ ಮತ್ತು ಬೆಳ್ಳಿ ಸಾವಿರಾರು ವರ್ಷಗಳಿಂದ ತಮ್ಮ ಮೌಲ್ಯವನ್ನ ಉಳಿಸ್ಕೊಂಡು ಬಂದಿವೆ. ಬೇರೆ ಕರೆನ್ಸಿಗಳು ಮೌಲ್ಯ ಬಿದ್ದು ಹೋದ್ರೂ ಇವು ನಮಗೆ ರಕ್ಷಣೆ ಕೊಡ್ತವೆ. ಇವತ್ತಿನ ದಿನದಲ್ಲಿ ಇಟಿಎಫ್ಗಳ ಮೂಲಕ ಚಿನ್ನ ಬೆಳ್ಳಿಯಲ್ಲಿ ಇನ್ವೆಸ್ಟ್ ಮಾಡೋದು ತುಂಬಾನೇ ಸುಲಭವಾಗಿದೆ. ಇದರ ಬ್ಯೂಟಿನೇ ಇದು. ಚಿನ್ನ ಅಥವಾ ಬೆಳ್ಳಿಯಲ್ಲಿ ಹೂಡಿಕೆ ಮಾಡೋಕೆ ಲಕ್ಷಾಂತರ ರೂಪಾಯಿ ಬೇಕು ಅಂತೇನಿಲ್ಲ. ಇಟಿಎಫ್ಗಳ ಮೂಲಕ ಕೇವಲ 20-25 ರೂಪಾಯಿ ಇದ್ರೂ ಸಾಕು, ಇನ್ವೆಸ್ಟ್ಮೆಂಟ್ ಶುರು ಮಾಡಬಹುದು. ಇದರಿಂದ ಗೋಲ್ಡ್ ಮತ್ತು ಸಿಲ್ವರ್ ಎಲ್ಲರಿಗೂ ಕೈಗೆಟುಕುವಂತಾಗಿದೆ.
ಸರಿ, ಈಗ ನಮ್ಮ ಕೊನೆಯ ಹಾಗೂ ಅತ್ಯಂತ ಪವರ್ಫುಲ್ ಅಸೆಟ್ ಕ್ಲಾಸ್ಗೆ ಬರೋಣ. ಇದು ಶೇರ್ ಮಾರುಕಟ್ಟೆ. ಲಾಂಗ್ ಟರ್ಮ್ನಲ್ಲಿ ದೊಡ್ಡ ಮಟ್ಟದ ಸಂಪತ್ತನ್ನು ಸೃಷ್ಟಿ ಮಾಡೋ ತಾಕತ್ತು ಇದಕ್ಕಿದೆ.
ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು ಕಷ್ಟ ಅಂತ ಅನಿಸ್ಬೋದು. ಆದರೆ ಇಂಡೆಕ್ಸ್ ಇಟಿಎಫ್ಗಳು ಇದನ್ನ ಸಿಂಪಲ್ ಮಾಡಿವೆ. ಒಂದೇ ಒಂದು ಇನ್ವೆಸ್ಟ್ಮೆಂಟ್ ಮೂಲಕ ನಾವು ನಮ್ಮ ದೇಶದ ಟಾಪ್ 50 ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ ಹಾಗಾಗುತ್ತೆ. ಇದು ನಮ್ಮ ಎಕಾನಮಿಯ ಬೆಳವಣಿಗೆಯಲ್ಲಿ ಭಾಗಿಯಾಗೋಕೆ ಒಂದು ಸುಲಭ ದಾರಿ. ಈ ನಂಬರನ್ನ ಗಮನಿಸಿ, 103%. ಇದು ನಿಫ್ಟಿ ಬೀಸ್ ಇಟಿಎಫ್ನ 5 ವರ್ಷದ ರಿಟರ್ನ್. ಅಂದರೆ 5 ವರ್ಷಗಳಲ್ಲಿ ಹೂಡಿಕೆ ಮಾಡಿದ ಹಣ ಡಬಲ್ ಆಗಿದೆ. ಇದು ದೀರ್ಘಾವಧಿಯ ಈಕ್ವಿಟಿ ಹೂಡಿಕೆಯ ಶಕ್ತಿ. ಹಣ ಡಬಲ್ ಆಗೋ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಸಿಂಪಲ್ ಟ್ರಿಕ್ ನೆನ್ಪಿಟ್ಕೊಳ್ಳಿ, 72ರ ನಿಯಮ.
ನಮ್ಮ ಹಣ ಎಷ್ಟು ಬೇಗ ಡಬಲ್ ಆಗುತ್ತೆ ಅಂತ ಕಂಡುಹಿಡಿಯೋಕೆ ಇದು ಹೆಲ್ಪ್ ಮಾಡುತ್ತೆ. ತುಂಬಾ ಸಿಂಪಲ್. 72ನ ನಮ್ಮ ವಾರ್ಷಿಕ ರಿಟರ್ನ್ ಪರ್ಸೆಂಟೇಜ್ನಿಂದ ಭಾಗಿಸಿದ್ರೆ ಸಾಕು, ಎಷ್ಟು ವರ್ಷ ಬೇಕು ಅಂತ ಗೊತ್ತಾಗುತ್ತೆ.
ಹಾಗಾದ್ರೆ ನಾವು ಚರ್ಚೆ ಮಾಡಿದ ಎಲ್ಲಾ ಮುಖ್ಯ ಪಾಯಿಂಟ್ಸ್ಗಳನ್ನ ಒಮ್ಮೆ ನೆನಪು ಮಾಡ್ಕೊಂಡು ನಮ್ಮ ಮುಂದಿನ ಸ್ಟೆಪ್ ಏನಾಗಿರ್ಬೇಕು ಅಂತ ನೋಡೋಣ.
ನಾವು ನೋಡಿದ ಹಾಗೆ ಬ್ಯಾಂಕ್ಗಳ ಆಚೆಗೂ ಐದು ಬಲವಾದ ಪರ್ಯಾಯಗಳಿವೆ: Government bonds, InvITs, REITs, gold and silver ETFs ಹಾಗೂ ಇಂಡೆಕ್ಸ್ ಇಟಿಎಫ್ಸ್. ಪ್ರತಿಯೊಂದಕ್ಕೂ ಅದರದೇ ಆದ ವಿಶೇಷ ಅನುಕೂಲಗಳಿವೆ. ಹಾಗಾದ್ರೆ ಕೊನೆಯದಾಗಿ ನಾವು ಕಲಿಯಬೇಕಾದ ಪಾಠ ಏನು? ಒಂದೇ ಮಾತು, ಡೈವರ್ಸಿಫಿಕೇಶನ್, ಅಂದ್ರೆ ವೈವಿಧ್ಯೀಕರಣ. ನಮ್ಮ ಎಲ್ಲಾ ಮೊಟ್ಟೆಗಳನ್ನ ಒಂದೇ ಬುಟ್ಟಿಯಲ್ಲಿ ಇಡಬಾರ್ದು. ಹೂಡಿಕೆಗಳನ್ನ ಬೇರೆ ಬೇರೆ ಆಸೆಟ್ಗಳಲ್ಲಿ ಹಂಚುವುದೇ ನಮ್ಮ ಆರ್ಥಿಕ ಭದ್ರತೆಗೆ ಇರುವ ಪ್ರಮುಖ ಕೀಲಿ.
ಕೊನೆಯದಾಗಿ, ನಮ್ಮ ಆರ್ಥಿಕ ಭವಿಷ್ಯದ ಕಂಟ್ರೋಲ್ ನಮ್ಮ ಕೈಯಲ್ಲೇ ಇದೆ. ಇವತ್ತು ಸಿಕ್ಕಿರೋ ಈ ಮಾಹಿತಿಯೊಂದಿಗೆ ನಮ್ಮ ಮುಂದಿನ ನಡೆ ಯಾವುದು ಅನ್ನೋದನ್ನ ನಾವೇ ನಿರ್ಧರಿಸಬೇಕು.